ಮೇ 16, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ನಾಟಿ ಜ್ಯೂಸ್ ಬಂದು 20-25 ಆಗಿದೆ. ಜ್ಯೂಸ್ ಅವ್ರದ್ದು ತೀರಾ ಕಡಿಮೆ ಇದೆ. ಸ್ವಲ್ಪ ಸುಮಾರಾಗಿರೋದು 50ರಿಂದ 60, 70 ರೂಪಾಯಿ ರೇಂಜ್ ಆಗಿದೆ. ಸ್ವಲ್ಪ ಚೆನ್ನಾಗಿರೋದು 70 ರೂಪಾಯಿಂದ 100, 110, 120 ಆಗಿದೆ. ಫೈನ್ ಕ್ವಾಲಿಟಿ ಬಂದು 150, 160 ಆಗಿದೆ ನಾಟಿ.
135, 40, 145, 150, 150.
ಸೀಡ್ ಬಂದು ಮೀಡಿಯಂ ಎಲ್ಲ ಬಂದು 30, 40, 50 ಆಗಿದೆ. ಜ್ಯೂಸ್ ಎಲ್ಲ ಅದು ಬೆಂಗಳೂರಿಗೆ ಹಾಕಿರೋದು. ಮತ್ತೆ ಸ್ವಲ್ಪ ಸೆಕೆಂಡ್ ಕ್ವಾಲಿಟಿ ಬಂದು 100ರಿಂದ 120, 130, 150ವರೆಗೂ ಆಗಿದೆ. ಫೈನ್ ಕ್ವಾಲಿಟಿ ಬಂದು 150ರಿಂದ 250 ರೂಪಾಯಿವರೆಗೂ ಆಗಿದೆ.
200, 205, 205, 210, 210, 215, 220, 225, 225, 30 ರೂಪಾಯಿ, 235, 200.
ಸ್ವಲ್ಪ ಸೀಡ್ ಸ್ವಲ್ಪ ಮೂವ್ಮೆಂಟ್ ಚೆನ್ನಾಗಿದೆ. ಸೀಡ್ ಯಾಕೆ ಮೂವ್ಮೆಂಟ್ ಚೆನ್ನಾಗಿದೆ ಅಂದ್ರೆ ಮಹಾರಾಷ್ಟ್ರ ಅದೆಲ್ಲ ಸ್ವಲ್ಪ ಸ್ಲೋ ಆಗಿದೆ, ಹಂಗಾಗಿ ಸ್ವಲ್ಪ ಸೀಡು ಮೂವ್ಮೆಂಟ್ ಕಾಣಿಸ್ತಾ ಇದೆ. ನಾಟಿನೂ 1ನೇ ತಾರೀಕು ಅಷ್ಟೊತ್ತಿಗೆ ಸ್ವಲ್ಪ ಚೇತರಿಸ್ಕೋಬಹುದು ಅಂತ ಅನಿಸ್ತಾ ಇದೆ. ಮಳೆಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಮಳೆ ಎಲ್ಲೆಲ್ಲ ಆಗಿದೆ, ಏನ್ ಡ್ಯಾಮೇಜ್ ಆಗಿದೆ ಅದು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ನೀವು ಶೇರ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಬೇರೆ ರೈತರಿಗೂ ಗೊತ್ತಾಗತ್ತೆ ಏನಾಗಿದೆ ಅಂತ ಹೇಳ್ತಕ್ಕಂಥದ್ದು. ಮತ್ತೆ ಸಮೃದ್ಧಿ ನರ್ಸರಿ ಅನ್ಬಿಟ್ಟು ವಿಕಾಸದಲ್ಲಿ ಮಂಜುನಾಥ್ ಅವರು ತುಂಬಾ ಹೈಟೆಕ್ ಆಗಿ ಮಾಡಿದ್ದಾರೆ. ಸುಮಾರು 20 ವರ್ಷದಿಂದ ನರ್ಸರಿ ನಡೆಸ್ತಾ ಇದ್ದಾರೆ. ಅವ್ರೀಗ ಹೈಟೆಕ್ ಆಗಿ ಹೊಸ ಫಾರ್ಮಿಂಗ್ ಮಾಡಿ ನರ್ಸರಿ ಮಾಡಿದ್ದಾರೆ. ಅಲ್ಲಿ ಒಳ್ಳೆ ನುರಿತ ಕೆಲಸಗಾರರಿಂದ ಬೀಜ ಉಪಚಾರ ಮಾಡ್ತಾರೆ. ಮತ್ತೆ ಗೊಬ್ಬರ ಔಷಧಿ ಚೆನ್ನಾಗಿ ಮಾಡಿ ಒಳ್ಳೆ ಸಸಿಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಒಂದ್ಸತಿ ಹೋಗಿ ಅಲ್ಲಿ ನೀವು ವಿಸಿಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮುಖ್ಯನ ತಿಳಿಸ್ತಾ ಇದ್ದೀನಿ. ಜೊತೆಗೆ ಅವ್ರ ವಿಸಿಟಿಂಗ್ ಕಾರ್ಡ್ ಎಲ್ಲ ನಿಮ್ಮ ಲೈವ್ ಇದ್ರಲ್ಲಿ ಬರ್ತೈತೆ, ಗಮನಿಸಿ. ಅವ್ರ ಫೋನ್ ನಂಬರ್ ಕಾಂಟ್ಯಾಕ್ಟ್ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂದೆ ಇನ್ನೂ 4-5 ದಿವಸ ಮಳೆ ಜಾಸ್ತಿ ಇದೆ. ಮಳೆ ಇರೋದ್ರಿಂದ ಸ್ವಲ್ಪ ರೈತರು ಎಚ್ಚರಿಕೆಯಿಂದ ಹೊಲ ಗದ್ದೆಗಳಲ್ಲಿ ಓಡಾಡ್ಬೇಕಾಗತ್ತೆ. ಸಿಡಿಲಿಂದ ಸಿಕ್ಕಾಪಟ್ಟೆ ಜನ ಸಾಯ್ತಾ ಇದ್ರೆ ಸ್ವಲ್ಪ ಎಚ್ಚರವಾಗಿರಿ. ಸಿಡಿಲು ಗುಡುಗು ಬಂದಾಗ ಸ್ವಲ್ಪ ಮನೆ ಅಂತ ಜಾಗದಲ್ಲಿ ಸೇರ್ಕೊಳ್ಳಿ. ಯಾಕಂದ್ರೆ ಧೈರ್ಯ ಅನ್ನೋದು ಪ್ರತಿ ಮನುಷ್ಯನಿಗೆ ಇರ್ತೈತೆ. ಹೆಚ್ಚು ಧೈರ್ಯ ಮಾಡೋದ್ ಬೇಡ, ನೀವಿದ್ರೆ ನಾವು ಅಂತಕ್ಕಂಥದ್ದು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.